ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣು. ಎಲ್ಲ ರಾಮಣ್ಣ ಬಾವಿ ಮಾಲಾಧಾರಿಗಳು ಇವತ್ತು ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಪಾದಯಾತ್ರೆ ಹೊರಟಿದ್ದೀವಿ. ಎಲ್ಲ ಸ್ವಾಮಿಗಳು, ನರೇಶ್ ಸ್ವಾಮಿಯವರೇ ಬರ್ಬೇಕ್ರಿ ನೀವು ಮುಂದೆ. ಇವರು ನಮ್ಮ ಹಳ್ಳಿಯ ತರಲೆ ಸ್ವಾಮಿ ಅಂತಾನೆ ಹೇಳ್ಬೋದು. ತುಂಬಾ ವಿನಯವಾಗಿರ್ತಾರೆ, ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ. ಎಲ್ಲ ಸ್ವಾಮಿಗಳು ಇವತ್ತು ನಾವು ಪಾದಯಾತ್ರೆ ಹೊರಟಿದ್ದೀವಿ. ನಮ್ಮ ಗುರು ಮುಖ್ಯನಾದಂತಹ ಹೇಮಂತ್ ಸ್ವಾಮಿಗಳು ಇನ್ನ ಅಲ್ಲಿ ಪುಟ್ಟ ಗುರು ಅಂತಾನೆ ಕರಿತೀವಿ, ಇನ್ನ ಬರ್ತಾ ಇದಾರೆ ಅವರು. ಪುಟ್ಟ ಗುರುಗಳೇ ಬರ್ಬೇಕು.
ಕಾಣಿಸ್ತಾ ಇಲ್ಲ.
ನಮ್ಮ ಚಿಕ್ಕಮಳ್ಳಿ ಗುರುಗಳು ಬಂದ್ರು, ಅವರು ಕೂಡ ನಮ್ಮ ಪಾದಯಾತ್ರೆಗೆ ಬೀಳ್ಕೊಡುಗೆ ಮಾಡ್ಕೊಡಕ್ ಬಂದಿದ್ದಾರೆ.
ಬೀಳ್ಕೊಡುಗೆ ಕಾರ್ಯ,
ಅವರು ಬಂದಿದ್ರೆ ತುಂಬಾ ಚೆನ್ನಾಗಿರೋದು.
ಕಲ್ಯಾಣಿ ಸ್ವಚ್ಛತೆ ಕಾರ್ಯಕ್ರಮ ಐತೆ, ಅದರಿಂದ ಬರೋಕ್ಕಾಗಲ್ಲ. ಇನ್ನ ಉಳಿಕೆ ಸ್ವಾಮಿಗಳು ಯಾರನ್ನ ಇದ್ರೆ ದಯಮಾಡಿ ಬಂದು ಶ್ರೀ ರಾಮಣ್ಣ ಬಾವಿ ಕಲ್ಯಾಣಿ ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ಈ ಮೂಲಕ ಕೇಳ್ಕೊಂತಾ ಇದೀವಿ. ದಯಮಾಡಿ ಎಲ್ಲಾ ಸ್ವಾಮಿಗಳ ಸಹಕಾರದೊಂದಿಗೆ ಈ ಕಲ್ಯಾಣಿ ಸ್ವಚ್ಛತೆ ಕಾರ್ಯಕ್ರಮ ಆಗ್ತದೆ. ಎಲ್ಲರೂ ಬನ್ರಿ. ಸ್ವಾಮಿಗಳೆಲ್ಲ ಅಲ್ಲಿ ಹೋಗಿ ಮತ್ತೆ ಶಕ್ತಿಗಳಿಗೆ ಬಂದ್ವಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಸ್ವಚ್ಛತೆ ಮತ್ತು ಶ್ರದ್ಧಾ ಭಕ್ತಿಗೆ ಇನ್ನೊಂದು ಹೆಸರೇ ನಮ್ಮ ರಾಮಣ್ಣ ಬಾವಿ. ನಾವು ಶಬರಿಮಲೆ ಯಾತ್ರೆ ಹೋಗ್ಬೇಕಾದ್ರೂ ಕೂಡ ನಾವು ನೆಲಜಾನಿ ಸ್ವಾಮಿ ದರ್ಶನ ಪಡೆದೇ ಹೋಗೋದು. ಹಂಗಾಗಿ ನಾವು ಮೊದಲಿಗೆ ನೆಲಜಾನಿ ಸ್ವಾಮಿ ದರ್ಶನ ಪಡೆದು ಮುಂದುವರಿತೀವಿ.
ಸ್ವಾಮಿಯೇ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಘಾಟಿಗೆ ಪಾದಯಾತ್ರೆ ಹೋಗ್ತಾ ಇದೀವಿ ಅಂದ ಕೂಡಲೇ ಎಲ್ಲ ಗುರುಸ್ವಾಮಿಗಳು ಮತ್ತು ಕನ್ನಿಸ್ವಾಮಿಗಳು ಬಂದು ಹೋಗೋಣ ಅಂತೇಳಿ ಮುಂದಾಳತ್ವ ತೊಗೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ನಮ್ಮ ದೊಡ್ಡಬಳ್ಳಾಪುರ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯ ಇದು ಡಿ ಕ್ರಾಸ್ ರೋಡಲ್ಲಿ ಬರುತ್ತೆ. ಬೆಳಗ್ಗೆನೆ ಸ್ವಾಮಿಗಳೆಲ್ಲ ಭಜನೆ ಮಾಡ್ತಾ ಇದ್ದಾರೆ, ನೋಡ್ಬೋದು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಶ್ರೀ ಕ್ಷೇತ್ರ ಘಾಟಿಗೆ ಇದು ಮುಖ್ಯ ಬಾಗಿಲು. ಒಂದು ಸ್ವಲ್ಪ ಜಡಿ ಮಳೆ ಥರ ಬರ್ತಾ ಇದೆ, ಮಂಜಿನ ಹನಿಗಳು.
ಸ್ವಾಮಿಗಳೇ ಪಾದಯಾತ್ರೆ ಅಂತೂ ಇಂತೂ ತಿರುಮನಗೊಂಡನಹಳ್ಳಿ ರೈಲ್ವೆ ಗೇಟ್ ಹತ್ರ ಇದ್ದೀವಿ. ಹೇಳ್ಬೇಕು ಅಂದರೆ ನಾವು ಸ್ವಾಮಿಗಳು ಒಂದು ತರ್ಟಿ ಪರ್ಸೆಂಟ್ ನೆಂದೋಗ್ಬಿಟ್ಟಿದ್ದೀವಿ. ತುಂಬ ಜಡಿ ಮಳೆ ಬರ್ತಾ ಇದೆ. ಇಲ್ಲಿಂದ ಘಾಟಿ ಸುಮಾರು ಇನ್ನೊಂದು ಏಳು ಕಿಲೋಮೀಟ್ರ್ ಇದೆ. ದೊಡ್ಡಬಳ್ಳಾಪುರದಿಂದ ಟೋಟಲ್ ಹದಿನಾಲ್ಕು ಕಿಲೋಮೀಟ್ರು. ಏಳು ಕಿ ಅಲ್ಲಿಗೆ ಏಳು ಕಿಲೋಮೀಟ್ರ್ ಪಾದಯಾತ್ರೆ ಕಂಪ್ಲೀಟ್ ಮಾಡಿದ್ದೀವಿ. ಇನ್ನು ಏಳು ಕಿಲೋಮೀಟ್ರ್ ರೀಚ್ ಆದರೆ ನಾವು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ತಲುಪ್ತೀವಿ.
ಸ್ವಾಮಿಯೇ ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ ಸ್ವಾಮಿ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ನಮ್ಮ ರಾಮನ್ ಬಾವಿ ಭಕ್ತ ಮಂಡಳಿಯ ಎಲ್ಲ ಕನ್ನಿ ಸ್ವಾಮಿಗಳು ಸ್ವಲ್ಪ ಎನರ್ಜೆಟಿಕ್ ಆಗಿದ್ದಾರೆ. ಇದನ್ನ ಅವರು ಪಾದಯಾತ್ರೆ ಅನ್ಕೊಂಡಿಲ್ಲ, ರನ್ನಿಂಗ್ ಯಾತ್ರೆ ಅನ್ಕೊಂಡು ತುಂಬಾ ಮುಂದೆ ಹೋಗ್ಬಿಟ್ಟಿದ್ದಾರೆ ಸ್ವಾಮಿಗಳು. ಏನ್ ನಮ್ಗಿನ್ನ ಒಂದು ಐನೂರು ಮೀಟರ್ ಮುಂದೆ ಇರ್ಬೋದು ಸ್ವಾಮಿಗಳು. ಇನ್ನೇನು ಇವಾಗ ಸಿಗ್ತಾರೆ.
ಘಾಟಿ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯ ಸ್ವಾಮಿ ರೀಚ್ ಆದ ಎಲ್ಲ ಸ್ವಾಮಿಗಳಿಗೂ ಸ್ವಾಮಿಯೇ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ
ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ. ಧನ್ಯವಾದಗಳು.
ಈ ಹಳ್ಳಿ ಕಡೆ ಬಂದರೆ ಹಳ್ಳಿ ಸೊಗಡೇ ಬೇರೆ ಸ್ವಾಮಿ. ನೋಡ್ಬೇಕು ನೀವು, ಈ ಕಡೆ ಚೆಂಡು ಹೂವು, ಈ ಕಡೆ ನೋಡ್ರಿ ಮೋಸ್ಟ್ಲಿ ಭತ್ತ ಅನ್ಕೊಂತೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಪಾದಯಾತ್ರೆ ಮಾಡೋಕ್ಕೆ ಒಂದು ಆನಂದ ಸ್ವಾಮಿ. ನೀವು ಏನಂತೀರಾ ಸ್ವಾಮಿ?
ಹೌದು.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ನೋಡ್ಬೋದು ನೀವು ಇಲ್ಲಿ ಶ್ರೀ ಕ್ಷೇತ್ರ ಹಾಡೋನಹಳ್ಳಿ ಶ್ರೀ ಚೌಡೇಶ್ವರಿ ದೇವಿ ದೇವಸ್ಥಾನ ದಿವ್ಯ ಸನ್ನಿಧಿ ಅಮ್ಮನವ್ರ ದೇವಸ್ಥಾನ ಇದೆ. ಘಾಟಿ ಕಡೆ ಯಾರಾದರೂ ಸ್ವಾಮಿಗಳು ಪಾದಯಾತ್ರೆ ಆಗಿರ್ಬೋದು, ಇಲ್ಲ ನಾರ್ಮಲ್ ಆಗಿ ನಡ್ಕೊಂಡು ಹೋಗ್ತಾ ಇರ್ಬೋದು, ಚೌಡೇಶ್ವರಿ ಅಮ್ಮನವ್ರ ದೇವಸ್ಥಾನ ದರ್ಶನ ಮಾಡ್ಕೊಂಡು ಹೋಗಿ, ತುಂಬ ಅದ್ಭುತವಾಗಿದೆ. ಬನ್ನಿ. ಪಾದಯಾತ್ರೆ ಬರ್ತಕ್ಕಂಥವ್ರು ಇಲ್ಲಿ ಓಡಾಡೋರೇ ನೋಡಬೇಕು ಅಂತಲ್ಲ, ಬೈಕಲ್ಲಿ ಬರೋರು, ಕಾರಲ್ಲಿ ಬರೋರು, ಇಲ್ಲ ನನ್ನ ವಿಡಿಯೋ ನೋಡ್ತಾ ಇರೋರು ಪ್ರತಿಯೊಬ್ಬರೂ ಈ ದೇವಸ್ಥಾನಕ್ಕೆ ಬನ್ನಿ. ಯಾಕೆ ಅಂದರೆ ಅಮ್ಮನವರ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಅಂದರೆ ಆ ಬೆಳಿಗ್ಗೆನೇ ಆ ಅಲಂಕಾರ ನೋಡಬೇಕಾಯ್ತಪ್ಪ, ನಿಜವಾಗ್ಲೂ ತುಂಬ ಅದ್ಭುತವಾಗಿತ್ತು. ಒಂದು ಸಲ ನೀವು ನೋಡಿ. ಅಮ್ಮ ಚೌಡೇಶ್ವರಿ ತಾಯಿ ಕಾಪಾಡಮ್ಮ. ನಾನೇನಿಲ್ಲ ಅಂದ್ರೆ ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಘಾಟಿಗೆ ಬರ್ತೀನಿ. ಕೆರೆಯಲ್ಲಿ ನೀರು ಖಾಲಿಯಾಗಿದೆ ನೋಡಿಲ್ಲ ಸ್ವಾಮಿ.
ಸరే ಸ್ವಾಮಿಗಳೇ, ಘಾಟಿ ಪಾದಯಾತ್ರೆ ಬಗ್ಗೆ ನಿಮ್ದು ಒಂದೆರಡು ಮಾತಾಡ್ಬೇಕಪ್ಪ, ನುಡಿಮುತ್ತುಗಳು ಬರಬೇಕು ನಿಮ್ಮ ಬಾಯಿಂದ. ಮಾತಾಡ್ರಿ ಸ್ವಾಮಿ.
ಕಟ್ ಮಾಡಿ ಹೇಳ್ತೀನಿ.
ಕಟ್ ಮಾಡಿದ್ಮೇಲೆ ಏನ್ ಹೇಳ್ತೀರಾ ಇವಾಗ ಹೇಳ್ರಿ.
ಎಲ್ಲ ಕಟ್ ಮಾಡಿ ಹೇಳ್ತೀನಿ.
ಹೌದಾ, ಓಕೆ.
ಕಟ್ ಮಾಡಿ ಹೇಳ್ತೀನಿ ಅಂದ್ಬಿಟ್ಟು ಓಡೋತವ್ರ ಸ್ವಾಮಿಗಳು. ಸೊ ಏಳುವರೆ ಟೈಮಲ್ಲಿ ಮಂಜು ಎಷ್ಟಿತ್ತು ಅಂದರೆ ನಿಜವಾಗ್ಲೂ ನಮಗೆ ರೋಡೇ ಕಾಣಿಸ್ತಾ ಇರಲಿಲ್ಲ. ಇಲ್ಲಿಂದ ಘಾಟಿ ನೂರಿಂದ ನೂರೈವತ್ತು ಮೀಟ್ರ್ ಇದೆ. ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ, ಅಯ್ಯಪ್ಪ ಸೋದರನೇ ಶರಣಮಯ್ಯಪ್ಪ. ಬನ್ನಿ ನಮ್ಮ ಘಾಟಿ ಸುಬ್ರಹ್ಮಣ್ಯ ದರ್ಶನ ಮಾಡ್ಕೊಂಡು ಬರೋಣ. ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಅಂತೂ ತುಂಬ ಚೆನ್ನಾಗಿತ್ತು, ಅಲಂಕಾರನೂ ತುಂಬ ಚೆನ್ನಾಗಿತ್ತು. ನಾವು ಒಂದು ರಾಮಣ್ಣ ಬಾವಿ ಗ್ರೂಪ್ ಫೋಟೋ ತೆಗೆದಾಗ ಗೊತ್ತಾಗಿದ್ದು ನಾವು ಟೋಟಲ್ ಇಪ್ಪತ್ತೆರಡು ಜನ ಪಾದಯಾತ್ರೆ ಬಂದಿದ್ದೀವಿ ಅಂತ. ಅನ್ನದಾನ ಪ್ರಭುವೇ ಶರಣಮಯ್ಯಪ್ಪ. ಎಲ್ಲ ರಾಮಣ್ಣ ಬಾವಿ ಸ್ವಾಮಿಗಳು ನಾವು ರಾಮಣ್ಣ ಬಾವಿ ಶಿಸ್ತಿನ ಪ್ರಕಾರನೇ ಪ್ರಸಾದ ತಗೊಂಡು ನಮ್ಮ ರಾಮಣ್ಣ ಬಾವಿ ಮಂಡಳಿಗೆ ಮತ್ತೆ ಹೊರಟಿದ್ದೇವೆ.
ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಪಡೆದು ಎಲ್ಲರೂ ಮತ್ತೆ ನಮ್ಮ ಸನ್ನಿಧಾನ ರಾಮಣ್ಣ ಬಾವಿಗೆ ಹೊರಡ್ತಾ ಇದೀವಿ. ರಾಮಣ್ಣ ಬಾವಿ ಕಡೆ ಹೋಗೋಣ. ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ ಸ್ವಾಮಿ ಶರಣ.